ನಮಃ.
ಗುರುವಿಗಾದರೂ ಬಸವಣ್ಣನೇ ಬೇಕು, ಲಿಂಗಕ್ಕಾದರೂ ಬಸವಣ್ಣನೇ ಬೇಕು, ಜಂಗಮಕ್ಕಾದರೂ ಬಸವಣ್ಣನೇ ಬೇಕು. ಕಪಿಲ ಸಿದ್ಧ ಮಲ್ಲಿನಾಥಯ್ಯ ಎನಗೂ ನಿಮಗೂ ನಿಮ್ಮ ಎಲ್ಲ ಶರಣರಿಗೂ ಬಸವಣ್ಣನೇ ಬೇಕು.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಪ್ರಮಥ ಶಿವರಂಜನ್ ಸತ್ಯಂಪೇಟೆ.
ನಾನು ಪ್ರಣವ ಶಿವರಂಜನ್ ಸತ್ಯಂಪೇಟೆ.
ಇವತ್ತು ನಾವಿಬ್ಬರು ವಚನಗಳಲ್ಲಿ ಏನಿದೆ ಎಂಬುದರ ಕುರಿತು ಹೇಳುತ್ತೇವೆ. ವಚನಗಳಲ್ಲಿ ಏನಿದೆ?
ವಚನಗಳಲ್ಲಿ ಬೆಳಕಿದೆ,
ಬದುಕಿಗೆ ದಾರಿ ಇದೆ,
ನೊಂದವರಿಗೆ ಸಾಂತ್ವನವಿದೆ,
ಪ್ರಶ್ನೆಗಳಿಗೆ ಉತ್ತರವಿದೆ,
ಸಮಸ್ಯೆಗಳಿಗೆ ಸಮಾಧಾನವಿದೆ,
ಜನಪರ ಧೋರಣೆ ಇದೆ,
ಜೀವಪರ ಸೆಳೆ ಇದೆ,
ಜಾತಿ ರಹಿತ ಕಾಯಕಗಳು ಇವೆ,
ಸಾಮಾಜಿಕ ಸಮಾನತೆ ಇದೆ,
ಆರ್ಥಿಕ ಸಮಾನತೆ ಇದೆ,
ರಾಜಕೀಯ ಪ್ರಜ್ಞೆ ಇದೆ,
ಲಿಂಗ ಸಮಾನತೆ ಇದೆ,
ಅರಿವು ಗುರುವಾಗಿದೆ,
ಆಚಾರ ಲಿಂಗವಾಗಿದೆ,
ಲಿಂಗ ಭೇದ ರಹಿತ, ಜಾತಿ ಭೇದ ರಹಿತ,
ವರ್ಣಭೇದ ರಹಿತ, ವರ್ಗಭೇದ ರಹಿತ ಸಮಾನತೆಯ ಧರ್ಮವಿದೆ.
ಬದುಕನ್ನು ಕಟ್ಟಿಕೊಳ್ಳಲು ಕಾಯಕ ಮತ್ತು
ದಾಸೋಹ ಮಂತ್ರಗಳು ಇವೆ,
ವೈಜ್ಞಾನಿಕ ಮನೋಭಾವವಿವೆ,
ವೈಚಾರಿಕ ಜ್ಞಾನದೀವಿಗೆ ಇದೆ. ಮಾನವನ ಆತ್ಮೋದ್ಧಾರಕ್ಕೆ ಬೇಕಾದದ್ದು ಎಲ್ಲ ಇದೆ. ಅಂತೆಯೇ ಶರಣರ ವಚನಾನುಭಾವವನ್ನು ಅರಿತು ಬಾಳೋಣ. ಧನ್ಯವಾದಗಳು.
ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಮಕ್ಕಳನ್ನ ಹುರಿದುಂಬಿಸೋಣ. ಎಷ್ಟೊಂದು ಒ- ಒಳ್ಳೆಯ ಒಂದು ಆ, ಶರಣರ ವಿಚಾರಗಳನ್ನು ವಚನ ಜುಗಲ್ಬಂದಿಯ ಮೂಲಕ ಹೇಳಿಕೊಟ್ರು ಮಕ್ಕಳು. ಪೂಜ್ಯರು ಅವರಿಗೆ ಆಶೀರ್ವದಿಸಬೇಕು. ನಂತರದಲ್ಲಿ ಪೂಜ್ಯರ ಆಶೀರ್ವಚನ ಇರ್ತದೆ. ತದನಂತರದಲ್ಲಿ ಈ ಬಸ್ಸಿನ ಸೌಲಭ್ಯ ಇದೆ. ಆಳಂದ್ ರಸ್ತೆಗೆ ಹೋಗ್ತಕ್ಕಂಥ ಬಸ್ಸುಗಳು ನಿಂತಿವೆ. ಜೇವರ್ಗಿ ಮತ್ತು ಜೇವರ್ಗಿ ರಸ್ತೆ, ಅಫ್ಜಲ್ಪುರ್ ರಸ್ತೆ, ಸೇಡಂ ರಸ್ತೆ, ಹುಮ್ನಾಬಾದ್ ರಸ್ತೆಗೆ ಹೋಗ್ತಕ್ಕಂತಹ ಬಸ್ಸುಗಳು ಬಂದು ನಿಂತಿವೆ. ಯಾವುದೇ ರೀತಿ ಚಿಂತೆ ಮಾಡ್ತಕ್ಕಂತಹ ಪ್ರಮೇಯ ಇಲ್ಲ. ಸಮಾಧಾನದಿಂದ ಅದಕ್ಕೆ ಬಸ್ಸಿನ ಸೌಲಭ್ಯ ಇರುವ ಕಾರಣ ಇನ್ನೊಂದು ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಗೀತದೆ. ಪೂಜ್ಯರ ಆಶೀರ್ವಚನದ ನಂತರ, ಶರಣ ಸಮರ್ಪಣೆಯ ನಂತರ ವಚನ.